ಇಳಕಲ್ ಸೀರೆ ಉಟ್ಕೊಂಡು, ಮೊಣಕಾಲ್ ಗಂಟ ಎತ್ಕೊಂಡು.
ಆ ಕಾಲೇಜಿನ ಅಂಗಳದಲ್ಲಿ ಹಳ್ಳಿ ಸೊಗಡಿನ ಅಂದ ತುಂಬಿಕೊಂಡಿತ್ತು. ಎತ್ತಿನ ಚಕ್ಕಡಿಯೇರಿ ಬಂದ ಹುಡುಗ ಹುಡುಗಿಯರು ಗತ್ತು ಗಮ್ಮತ್ತು, ಕ್ಯಾಟ್ವಾಕ್, ಡ್ಯಾನ್ಸ್ ಎಲ್ಲವೂ ಸಖತ್ತಾಗಿತ್ತು. ಅಲ್ಲಿ ಅಪ್ಪಟ ಹಳ್ಳಿ ಸೊಗಡಿನ ಜಾನಪದ ಲೋಕವೇ ಸೃಷ್ಟಿಯಾಗಿತ್ತು. ಹಳ್ಳಿ ಸೊಗಡಿನ ಕಲರ್ ಕಲರ್ ಉಡುಗೆ ಮೂಲಕ ಕಾಲೇಜ್ ಕ್ಯಾಂಪಸ್ ಕಲರ್ಫುಲ್ ಆಗಿತ್ತು. ಅರೆ, ಅದ್ಯಾವ ಕಾಲೇಜು, ಏನು ವಿಶೇಷ ಅಂತೀರಾ? ಹಾಗಿದ್ರೆ ಈ ಸ್ಟೋರಿ ಒಮ್ಮೆ ನೋಡಿ.
ಹೆಣ್ಣಿಗೆ ಸೀರೆ ಯಾಕೆ ಅಂದ?
gadag ನ ಹುಲಿಕೋಟಿ ಸಹಕಾರಿ ಶಿಕ್ಷಣ ಸಂಸ್ಥೆಯ ಕಾನೂನು ಮಹಾವಿದ್ಯಾಲಯ ಕಲರ್ಫುಲ್ ಆಗಿ ಕಾಣುವ ಮೂಲಕ ಸಾಂಪ್ರದಾಯಿಕ ದಿನಕ್ಕೆ ಸಾಕ್ಷಿಯಾಗಿತ್ತು. ನಿತ್ಯ ತರಗತಿಗಳಲ್ಲಿ ಪಠ್ಯ ಚಟುವಟಿಕೆಗಳಲ್ಲಿ ತೊಡಗ್ತಾ ಇದ್ದ ವಿದ್ಯಾರ್ಥಿಗಳಿಗೆ ಇಂದು ಮನೋರಂಜನೆಯ ಜೊತೆಗೆ ನಮ್ಮ ತನಕ ಅರಿವು ಮೂಡಿಸಲು ಕಾಲೇಜು ಅಂಗಳ ಉತ್ತಮ ವೇದಿಕೆಯಾಯಿತು. ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎತ್ತಿನ ಚಕ್ಕಡಿ ಮೂಲಕ ಕಾಲೇಜ್ಗೆ ಎಂಟ್ರಿ ಕೊಟ್ರೆ, ಇನ್ನು ಇಳಕಲ್ ಸೀರೆ ಇಟ್ಟ ವಿದ್ಯಾರ್ಥಿನಿಯರು ಖಡಕ್ ರೊಟ್ಟಿ, ಚಪಾತಿ, ಹುರುಳಿಕಾಳು ಪಲ್ಯ, ಹುಗ್ಗಿ, ಸೊಪ್ಪು ಸೇರಿ ಬಗೆ ಬಗೆಯ ಭಕ್ಷ್ಯ ಭೋಜನೆ ಬುತ್ತಿ ಕಟ್ಕೊಂಡು ಬಂದಿದ್ರು. ಹತ್ತು ಹಲವು ಜಾನಪದ ನೃತ್ಯಕ್ಕೆ ವಿದ್ಯಾರ್ಥಿನಿಯರು ಹೆಜ್ಜೆ ಹಾಕಿ ಸಖತ್ ಎಂಜಾಯ್ ಮಾಡಿದ್ರು.
ಹುಲ್ಕೋಟಿ ಸಹಕಾರಿ ಶಿಕ್ಷಣ ಸಂಸ್ಥೆಯ ಕಾನೂನು ಮಹಾವಿದ್ಯಾಲಯದಲ್ಲಿ ನಾವು 5 ವರ್ಷದ BBA LLB ಪದವಿಯನ್ನು ನಡೆಸ್ತಾ ಇದ್ದೇವೆ. ಕಳೆದ 14 ವರ್ಷದಿಂದ ನಮ್ಮ ಸಂಸ್ಥೆಯಲ್ಲಿ ಈ ಒಂದು ಕಾನೂನು ವಿಭಾಗದಲ್ಲಿ ಅಧ್ಯಯನ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಶೈಕ್ಷಣಿಕ ವರ್ಷದ ಅಂತಿಮ ದಿನದಲ್ಲಿ ಒಂದು ವಾರಗಳ ಕಾಲ ನಾವು ಫನ್ ವೀಕ್ ಅಂತ ಮಾಡ್ತೇವೆ. ಈಗಾಗಲೇ 4 ದಿನಗಳ ಕಾಲ ಬೇರೆ ಬೇರೆ ರೀತಿಯ ಫನ್ ವೀಕನ್ನು ಮಾಡಲಾಗಿದ್ದು, ಇಂದು ಅಂತಿಮ ದಿನವಾಗಿದ್ದು ನಾವು ಹಳ್ಳಿಯ ಸೊಬಗು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಇಂದು ನಮ್ಮ ಮಹಾವಿದ್ಯಾಲಯದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಹಳ್ಳಿಯ ರೀತಿಯಲ್ಲಿ ಇಳಕಲ್ ಸೀರೆ ಉಟ್ಕೊಂಡು, ಹುಡುಗರು ಪಂಚೆಯನ್ನು ಹಾಕೊಂಡು ಈ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಅತ್ಯಂತ ಉತ್ಸಾಹಕರಾಗಿ ಬಂದಿದ್ದಾರೆ. ಸೊ ನಮ್ಮ ಮಹಾವಿದ್ಯಾಲಯ ಕೇವಲ ಕಾನೂನು ವಿಭಾಗಕ್ಕೆ ಮಾತ್ರವಲ್ಲದೆ ಪಠ್ಯೇತರ ಚಟುವಟಿಕೆ, ಕ್ರೀಡಾ ಚಟುವಟಿಕೆ ಮತ್ತು ಸಾಂಸ್ಕೃತಿಕ ವಿಭಾಗದಲ್ಲಿ ಅವರಿಗೆ ಉತ್ತೇಜನವನ್ನು ನೀಡುತ್ತದೆ. ಇದರಲ್ಲಿ ನಮ್ಮ ಆಡಳಿತ ವರ್ಗ ಮತ್ತು ನಮ್ಮ ಸಿಬ್ಬಂದಿ ವರ್ಗದವರ ಸಹಕಾರ ಕೂಡ ಅತ್ಯಂತ ಮುಖ್ಯವಾಗಿದೆ. ಸರ್, ನಾವು ಬೆಳಗ್ಗೆಯಿಂದ ಇವತ್ತು ಎಲ್ಲ ಮಕ್ಕಳು, ಎಲ್ಲ ವಿದ್ಯಾರ್ಥಿಗಳು ಸಾಂಪ್ರದಾಯಿಕ ದಿನ ಆಗಿರೋದ್ರಿಂದ ಹಳ್ಳಿಯ ಸೊಬಗು, ಹಳ್ಳಿಯ ನೆಲ ಜಲ ಅದರ ಬಗ್ಗೆ ಮಾಹಿತಿ ನೀಡಬೇಕಂತೆ ಪ್ರತಿಯೊಬ್ಬರು ಹಳ್ಳಿಯ ರೀತಿಯಲ್ಲಿ ಒಂದು ಇಳಕಲ್ ಸೀರೆ ಆಗಿರ್ಬೋದು, ಪಂಚೆ ಆಗಿರ್ಬೋದು, ಶಲ್ಲೆ ಹಾಕೊಂಡು ಬೆಳಗ್ಗೆ ನಾವು ಚಕಡಿ ಬಂಡಿ ಮೂಲಕ ಬಂದ್ವಿ. ಆ್ಯಂಡ್ ಅದೇ ರೀತಿ ಹಳ್ಳಿಯ ಊಟ ಕೂಡ ಮಕ್ಕಳೇ ಮಾಡ್ಕೊಂಡು ಬಂದಿದ್ದಾರೆ. ಆ್ಯಂಡ್ ಮತ್ತು ಗಣೇಶನ ಪೂಜೆ ಮಾಡಿದ್ವಿ. ಆ್ಯಂಡ್ ಬಳೆ ಇಡ್ಸ್ಕೊಳ್ಳೋದಾಗಿರ್ಬೋದು ಆ್ಯಂಡ್ ಹಳ್ಳಿಗೆ ಸಂಬಂಧಿಸಿದ ಪ್ರತಿಯೊಂದು ಮಾಹಿತಿಯನ್ನು ವಿದ್ಯಾರ್ಥಿಗಳಿಗೆ ನಾವು ಹೇಳ್ಕೊಡೋದು ಇದರ ಮುಖ್ಯ ಉದ್ದೇಶ ಆಗಿದೆ. ಪ್ರತಿನಿತ್ಯ ನಮ್ಮ ವಿದ್ಯಾರ್ಥಿಗಳು ಕಾನೂನು ವಿಭಾಗದಾಗಿರ್ಬೋದು, ನ್ಯಾಯಾಲಯಕ್ಕೆ ಹೋಗಿರೋ ಆಗಿರ್ಬೋದು, ಕಕ್ಷಿದಾರರ ಬಗ್ಗೆ ಕೇಳೋದಾಗಿರ್ಬೋದು. ಸೊ ಇದರಲ್ಲೇ ಇರುವಾಗ ಶೈಕ್ಷಣಿಕ ವರ್ಷದಲ್ಲಿ 3 ದಿನಗಳ ಕಾಲ ಅವರಿಗೆ ನಾವು ಬೇರೆ ವಿಭಾಗದಲ್ಲಿ ಕೂಡ ಮಕ್ಕಳು ಮುಂದಿರಲಿ ಅನ್ನೋ ಒಂದು ಉದ್ದೇಶದಿಂದ ಈ ರೀತಿಯಾಗಿ ಪ್ರತಿ ವರ್ಷ ಮಾಡ್ತೇವೆ ಸರ್.
ವಿದ್ಯಾರ್ಥಿನಿಯರು ಇಳಕಲ್ ಸೀರೆ, ಮೊಳಕಾಲ್ಮೂರು ಸೀರೆ, ಬಾಂಡು ತೊಟ್ಟು ಗ್ರಾಮೀಣ ಬದುಕಿನ ಜೊತೆ ಹಾಸುಹೊಕ್ಕ ಜಾನಪದ ಸಂಸ್ಕೃತಿ ಅನಾವರಣ ಮಾಡಿದರು. ಅಪ್ಪಟ ದೇಸಿ ಉಡುಗೆಯಲ್ಲಿ ಮಿಂದೆದ್ದ ನೀರಿಯರು ಬಗೆ ಬಗೆಯ ಸೀರೆಗಳನ್ನಿಟ್ಟು ಆಕರ್ಷಣೀಯವಾಗಿದ್ದರು. ವಿದ್ಯಾರ್ಥಿಗಳ ಜೊತೆಗೆ ಕಾಲೇಜಿನ ಉಪನ್ಯಾಸಕರು ಪಕ್ಕಾ ಸಾಂಪ್ರದಾಯಿಕ ಉಡುಗೆಯಲ್ಲಿದ್ದರು. ವಿದ್ಯಾರ್ಥಿಗಳು ಧೋತಿ, ರುಮಾಲು, ಜಾಕೆಟ್, ಲಂಬಾಣಿ ಉಡುಗೆ ತೊಟ್ಟು ಅಪ್ಪಟ ಹಳ್ಳಿಯವರಂತೆ ಕಂಡ್ರು. ಕ್ಯಾಟ್ ವಾಕ್ ಮೂಲಕ ಎಲ್ಲರನ್ನೂ ರಂಜಿಸಿದ್ರು. ಹಳ್ಳಿ ಸೊಗಡು ಹಾಗೂ ರೈತನ ಜೀವನ ಕ್ರಮದ ಬಗ್ಗೆ ಕೇವಲ ಹೇಳಿದ್ರೆ ಸಾಲದು, ಪ್ರಾಯೋಗಿಕವಾಗಿ ವಿದ್ಯಾರ್ಥಿಗಳು ಕಲಿತಾಗ ಮಾತ್ರ ನಮ್ಮ ಸಾಂಪ್ರದಾಯಿಕ ಸಂಗತಿ ಬಗ್ಗೆ ಅರಿವು ಮೂಡುತ್ತೆ. ಈ ಉದ್ದೇಶದಿಂದ ಟ್ರೆಡಿಷನಲ್ ಡೇ ಆಚರಿಸಿದ್ದೇವೆ, ತುಂಬಾನೇ ಖುಷಿ ಆಯಿತು ಅಂತಿದ್ದಾರೆ ಕಾಲೇಜಿನ ವಿದ್ಯಾರ್ಥಿಗಳು.
ಈ ಕಾಲೇಜ್ ಒಳಗೆ ನಮ್ಗೆ ಪಠ್ಯೇತರ ಚಟುವಟಿಕೆ ಮೂಲಕ ಅಷ್ಟೇ ಅಲ್ಲದೆ ಇಂಥ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಮ್ಮ ಕಾಲೇಜ್ನೊಳಗೆ ನಾವು ನಡೆಸ್ಕೊಂಡು ಬರಾಕತ್ತೀವಿ. ಈ ವರ್ಷ ನಾವು ಅನೇಕ ಮಾಡ್ಕೊಂಡು ಬರಾತ್ತೀವಿ. ನಾವು ಬೇರೆ ರಾಜ್ಯದ ವೇಷಭೂಷಣ ಅಂದ ಆಗಿರ್ಬೋದು, ಮತ್ತು ನಮ್ಮ ಹಳ್ಳಿ ಸೊಗಡು ಏನೇನು ಐತಿ ಅನ್ನೋ ಈ ಜನ್ರೇಷನ್ನು ಹುಡುಗರಿಗೆ ಸರಿಯಾಗಿ ಗೊತ್ತಿಲ್ಲ. ಹಾಗಾಗಿ ನಾವು ಚಕಡಿ ಬಂಡಿ ಪ್ರಾಚಾರ್ಯರಾಗಿರ್ಬೋದು, ಎಲ್ಲರಾಗಿರ್ಬೋದು, ಚಕಡಿ ಬಂಡಿ ತರಿಸೋದಾಗಿರ್ಬೋದು, ಮತ್ತು ಅದ್ರೊಳಗೆ ನಾವು ಕುಂತು ಸವಾರಿ ಮಾಡಿದ್ವಿ. ಮತ್ತು ಅದೇ ರೀತಿಯಾಗಿ ಎಲ್ಲ ನಮ್ಮ ಸ್ನೇಹಿತರು ಇವತ್ತು ರೊಟ್ಟಿ ಊಟ, ರೊಟ್ಟಿ ಚಟ್ನಿ ಮತ್ತು ಬದ್ನಿಕಾಯಿ ಪಲ್ಯ ಎಲ್ಲ ಹಳ್ಳಿ ಥರದ ಊಟ ಏನೈತಿ ಅದನ್ನೆಲ್ಲ ತೊಗೊಂಡ್ಬಂದಾರ. ನಾವು ಇವತ್ತು ಅದನ್ನು ಸವಿಯೋಕೆ ಸಜ್ಜಾಗಿ ನಿಂತೀವಿ. ನಮಗೆ ಈ ಕಾಲೇಜ್ನಾಗ ಬಂದಿಂದ ನಮ್ಗೆ ಏನೋ ಒಂಥರ ಒಳ್ಳೆ ಫೀಲ್ ಕೊಡತೈತಿ.